ರೂಪಕ ವೀರನಾರಿಯರು. ರಚನೆ ಡಾಕ್ಟರ್ ಚಂದ್ರಮತಿ ಸೋಂದಾ.
ಹನಿ ಹನಿ ಕೂಡಿದರೆ ಹಳ್ಳ, ತೆನೆ ತೆನೆ ಕೂಡಿದರೆ ಬಳ್ಳ ಎನ್ನುವ ಮಾತಿದೆ. ಎಷ್ಟೊಂದು ಸತ್ಯ! ಸ್ವಾತಂತ್ರ್ಯ ಹೋರಾಟದಲ್ಲಿ ಮಲೆನಾಡು ಮತ್ತು ಕರಾವಳಿಯ ಹಳ್ಳಿಗಳಲ್ಲಿ ಮಹಿಳೆಯರು ತಮ್ಮದೇ ಆದ ನೆಲೆಯಲ್ಲಿ ಹೋರಾಟವನ್ನು ರೂಪಿಸಿಕೊಂಡಿದ್ದು. ಇದಕ್ಕೆ ಉದಾಹರಣೆ, ಅವರಲ್ಲಿ ಯಾರೂ ಗಾಂಧೀಜಿಯವರನ್ನ ಕಂಡವರಲ್ಲ, ಅವರ ಭಾಷಣವನ್ನು ಕೇಳಿದವರೂ ಅಲ್ಲ. ಈಗಿನಂತೆ ಯಾವುದೇ ಸಂಪರ್ಕ ಸಾಧನಗಳಿಲ್ಲದ ಕಾಲದಲ್ಲಿಯೂ ಅವರ ಹೋರಾಟದ ಹಾದಿಯನ್ನು ಇತರರಿಂದ ತಿಳಿದು ತಮ್ಮನ್ನು ಅದರ ಭಾಗವಾಗಿಸಿಕೊಂಡಿದ್ದರು.
ಸ್ವದೇಶಿ ಚಳುವಳಿಯಲ್ಲಿಯೂ ಕರ್ನಾಟಕದ ಮಹಿಳೆಯರು ಸಕ್ರಿಯವಾಗಿ ಭಾಗವಹಿಸಿದರು. 1930ರಲ್ಲಿ ಹುಬ್ಬಳ್ಳಿಯಲ್ಲಿ ಸಭೆ ಸೇರಿದ್ದ ಪ್ರದೇಶ ಕಾಂಗ್ರೆಸ್ ಸಮಿತಿಯು ವಿದೇಶಿ ವಸ್ತುಗಳ ಬಹಿಷ್ಕಾರವೂ ಸೇರಿದಂತೆ ಕೆಲವು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವ ನಿರ್ಣಯ ಕೈಗೊಂಡಿತು. ಅದರಂತೆ ಮಹಿಳೆಯರು ಮನೆ ಮನೆಗೆ ಹೋಗಿ ವಿದೇಶಿ ವಸ್ತುಗಳನ್ನು ಸಂಗ್ರಹಿಸಿದರು, ಬಟ್ಟೆಗಳನ್ನು ಸುಟ್ಟರು. ವಿದೇಶಿ ಬಟ್ಟೆಗಳನ್ನು ಮಾರದಂತೆ ವ್ಯಾಪಾರಿಗಳನ್ನು ಕೇಳಿಕೊಂಡರು. ಇವರ ಮಾತಿಗೆ ಮನ್ನಣೆ ನೀಡಿದ ಕೆಲವು ವ್ಯಾಪಾರಿಗಳು ವಿದೇಶಿ ಬಟ್ಟೆಗಳನ್ನು ಮಾರುವುದಿಲ್ಲ ಎನ್ನುವ ಕರಾರು ಪತ್ರಕ್ಕೆ ಸಹಿ ಹಾಕಿದರು.
ಭಾಗೀರಥಿಬಾಯಿ ಎನ್ನುವ ಮಹಿಳೆ ಸ್ವದೇಶದಲ್ಲಿ ತಯಾರಾದ ಬಳೆಗಳನ್ನು ಶಿರಸಿ ಸುತ್ತಮುತ್ತಲಿನ ಹೆಗಡೆಕಟ್ಟೆ, ಸುಗಾವಿ, ಮುಂಡಿಗೇಸರ, ಬನವಾಸಿ ಮುಂತಾದ ಚಳವಳಿಯ ಕೇಂದ್ರದ ಹಳ್ಳಿಗಳಲ್ಲಿ ಮಾರುವ ಮೂಲಕ ಸ್ವದೇಶಿ ಪ್ರೇಮವನ್ನ ಮೆರೆದಿದ್ದರು. ಲಕ್ಷ್ಮೀಬಾಯಿ ಎನ್ನುವ ಮಹಿಳೆ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗಿಯಾಗಲೆಂದು ತಮ್ಮ ಚಿಕಿತ್ಸಾಲಯವನ್ನ ಮುಚ್ಚಿದ್ದರು. ಅವರು ತಮ್ಮ ಸ್ವಾತಂತ್ರ್ಯ ಹೋರಾಟಗಾರ ಶಿವರಾವ್ ಅವರ ಪತ್ನಿ ಶಾಂತಾಬಾಯಿ ಇಬ್ಬರೂ ಮನೆ ಮನೆಗೆ ಹೋಗಿ ಸ್ವದೇಶಿ ತತ್ವವನ್ನು ಸಾರಿದರು ಹಾಗೂ ಖಾದಿ ಬಟ್ಟೆಯನ್ನ ಮಾರಿದರು. ಲಕ್ಷ್ಮೀಬಾಯಿಯವರ ಚಿಕಿತ್ಸಾಲಯ ಮತ್ತು ಅವರ ಸ್ವತ್ತು ಹರಾಜಾದರೂ ಅವರು ಎದೆಗುಂದದೆ ತಮ್ಮ ಕಾರ್ಯವನ್ನ ಮುಂದುವರಿಸಿದರು. ಅವರಿಗೆ ಜೈಲು ಶಿಕ್ಷೆಯೂ ಆಯಿತು.
ಅರಣ್ಯ ಸತ್ಯಾಗ್ರಹದಲ್ಲಿ ಭಾಗವಹಿಸುವುದಕ್ಕೆ ಮೊದಲೇ ಶ್ಯಾಮಭಟ್ಟ ಬಿಸಲಕೊಪ್ಪ ಅವರನ್ನು ಪೊಲೀಸರು ಬಂಧಿಸಿದ್ದರು. ಇದನ್ನು ಕಂಡ ಅವರ ಪತ್ನಿ ಸುಮ್ಮನಾಗಲಿಲ್ಲ.
ತಾವೇ ಮರವನ್ನ ಕಡಿದು ಅರಣ್ಯ ಸತ್ಯಾಗ್ರಹ ನಡೆಸಿ ಸ್ವತಃ ಪೊಲೀಸರ ಬಳಿ ಹೋಗಿ, ನಾನು ಕಾನೂನನ್ನು ಉಲ್ಲಂಘಿಸಿದ್ದೇನೆ, ನನ್ನನ್ನು ಬಂಧಿಸಿ ಅಂತ ಕೇಳಿಕೊಳ್ಳುತ್ತಾರೆ. ಆದರೆ ಪೊಲೀಸರು ಅವರನ್ನ ಬಂಧಿಸುವುದಿಲ್ಲ. ಆಕೆ ಅಷ್ಟಕ್ಕೆ ಸುಮ್ಮನಾಗದೆ ಅದೇ ದಿನ ಸಾರ್ವಜನಿಕರನ್ನ ಉದ್ದೇಶಿಸಿ ಭಾಷಣ ಮಾಡುತ್ತಾರೆ. ನಾನು ಕಾನೂನನ್ನ ಉಲ್ಲಂಘಿಸಿದ್ದರೂ ನನ್ನನ್ನ ಬಂಧಿಸದೆ ಅನ್ಯಾಯ ಮಾಡಿದ್ದಾರೆ. ನಾವು ಮಹಿಳೆಯರು ಒಟ್ಟಾಗಿ ಕಾನೂನನ್ನ ಉಲ್ಲಂಘಿಸೋಣ ಎಂದು ಮಹಿಳೆಯರು ಸತ್ಯಾಗ್ರಹದಲ್ಲಿ ಭಾಗವಹಿಸುವಂತೆ ಪ್ರಚೋದನಕಾರಿಯಾಗಿ ಭಾಷಣ ಮಾಡುತ್ತಾರೆ.
ಇಂಥದೇ ಒಂದು ಘಟನೆ ಶಿರಸಿಯಲ್ಲಿ ನಡೆದಿತ್ತು. ಮಹಿಳೆಯರ ಮುಂದಾಳಾಗಿದ್ದ ಸೀತಾಬಾಯಿ ಎನ್ನುವವರು ಪೊಲೀಸ್ ಸ್ಟೇಷನ್ಗೆ ಹೋಗಿ ತನ್ನನ್ನು ಬಂಧಿಸುವಂತೆ ಕೇಳುತ್ತಾರೆ. ಯಾಕೆ ಬಂಧಿಸಬೇಕೆಂದು ಕೇಳಿದ ಪೊಲೀಸ್ ಅಧಿಕಾರಿಗೆ ತಾನು ಕಾನೂನು ಭಂಗ ಮಾಡಲು ಬಂದಿದ್ದೇನೆ ಎನ್ನುವ ಆಕೆ, ನಿಮ್ಮ ಬ್ರಿಟಿಷ್ ಕಾನೂನು ಸತ್ತು ಹೋಗಿದೆ ಎನ್ನುವುದಾಗಿ ಧೈರ್ಯದಿಂದ ಹೇಳುತ್ತಾರೆ. ನಿನ್ನ ಮೇಲೆ ಕೇಸ್ ಹಾಕುತ್ತೇವೆ ಎಂದು ಬೆದರಿಸಿದರೆ ತಾನು ಅದಕ್ಕೆ ಸಿದ್ಧ ಎನ್ನುವ ಉತ್ತರ ಬರುತ್ತದೆ. ಆಕೆ ಸತ್ಯಾಗ್ರಹದಲ್ಲಿ ಪಾಲುಗೊಂಡು ಜೈಲು ಶಿಕ್ಷೆ ಅನುಭವಿಸುತ್ತಾಳೆ. ಹೀಗೆ ಅನೇಕ ಸತ್ಯಾಗ್ರಹಿ ಮಹಿಳೆಯರು ಯಾವುದಕ್ಕೂ ಹೆದರದೆ ತಮ್ಮ ಹೋರಾಟವನ್ನು ಮುಂದುವರಿಸಿದ್ದರು.
ಒಂದೇ ಒಂದೇ ನಾವೆಲ್ಲರೂ ಒಂದೇ, ಒಂದೇ ಒಂದೇ ನಾವೆಲ್ಲರೂ ಒಂದೇ, ಈ ದೇಶದೊಳೆಲ್ಲಿದ್ದರೂ ಭಾರತ ನಮಗೊಂದೇ, ಭಾರತ ನಮಗೊಂದೇ. ಒಂದೇ ಒಂದೇ ನಾವೆಲ್ಲರೂ ಒಂದೇ, ಈ ದೇಶದೊಳೆಲ್ಲಿದ್ದರೂ ಭಾರತ ನಮಗೊಂದೇ, ಭಾರತ ನಮಗೊಂದೇ.
ಚಳುವಳಿಯ ಕಾವು ಎಲ್ಲ ಕಡೆಗೂ ಹರಡಬಾರದೆಂದು ಬ್ರಿಟಿಷ್ ಸರ್ಕಾರ ಪತ್ರಿಕೆಗಳ ಮೇಲೆ ನಿರ್ಬಂಧ ಹೇರಿತು. ಅದರಿಂದ ಸತ್ಯಾಗ್ರಹಿಗಳು ಕರಪತ್ರ ಮಾಡಿ ಹಂಚಲು ಪ್ರಾರಂಭಿಸಿದರು. ಮೊದಲು ಪೇಟೆಗಳಲ್ಲಿ ಕರಪತ್ರ ಮುದ್ರಿಸಿ ಹಂಚುತ್ತಿದ್ದರು. ಸರ್ಕಾರದ ಧೋರಣೆಯಿಂದಾಗಿ ಅರಣ್ಯದಲ್ಲಿ ಕರಪತ್ರಗಳನ್ನು ಮುದ್ರಿಸತೊಡಗಿದರು. ಇದನ್ನು ಎಲ್ಲ ಕಡೆ ಹಂಚುವ ಜವಾಬ್ದಾರಿ ಚಳುವಳಿಗಾರರ ಮೇಲಿತ್ತು. ಇದರಲ್ಲಿ ಮಹಿಳೆಯರೂ ಭಾಗಿಗಳಾದರು. ಕರಪತ್ರ ಚಳುವಳಿಯಲ್ಲಿ ಮಹಿಳೆಯರ ಭಾಗವಹಿಸುವಿಕೆಯನ್ನು ತಡೆಯಲು ಪೊಲೀಸರಿಂದ ಸಾಧ್ಯವಾಗುತ್ತಿರಲಿಲ್ಲ. ನೆಂಟರ ಮನೆಗೆ ಹೋಗುತ್ತಿರುವುದಾಗಿ ಹೇಳುತ್ತಿದ್ದ ಮಹಿಳೆಯರು ತಮ್ಮ ಬಟ್ಟೆಯ ಜೊತೆಯಲ್ಲಿ ಕರಪತ್ರಗಳನ್ನು ಕೊಂಡೊಯ್ಯುತ್ತಿದ್ದರು. ಮಹಿಳೆಯರ ವಸ್ತುಗಳನ್ನು ಮುಟ್ಟುವುದು ಸೂಕ್ಷ್ಮ ವಿಷಯವಾದ ಕಾರಣದಿಂದ ಪೊಲೀಸರಿಗೆ ಕಷ್ಟವಾಗುತ್ತಿತ್ತು.
ಒಮ್ಮೆ ಭಾಗೀರಥಿಬಾಯಿ ಎನ್ನುವ ಮಹಿಳೆ ಸಿಕ್ಕಿ ಹಾಕಿಕೊಳ್ಳುವ ಸಂದರ್ಭವಿತ್ತು. ಯಾರೋ ಆಕೆಯ ಮನೆಯಲ್ಲಿ ಕರಪತ್ರವಿರುವುದಾಗಿ ದೂರು ಕೊಟ್ಟಿದ್ದರಿಂದ ಪೊಲೀಸರು ಆಕೆಯ ಮನೆಗೆ ನುಗ್ಗಿದರು. ಎಲ್ಲ ಕಡೆ ಹುಡುಕಾಡಿದರು. ಭಾಗೀರಥಿಬಾಯಿ ಕುಳಿತಿದ್ದ ಸ್ಥಳದಲ್ಲಿ ಹುಡುಕಲು ಮುಂದಾದಾಗ ತಾನು ಮುಟ್ಟಾಗಿರುವುದಾಗಿಯೂ 3 ದಿನ ಒಳಗೆ ಬರುವಂತಿಲ್ಲ ಎಂದು ತಿಳಿಸುತ್ತಾರೆ. ಸಂಪ್ರದಾಯವನ್ನು ಮುರಿಯಲಾರದೆ ಪೊಲೀಸರು ಬರಿಗೈಯಲ್ಲಿ ಹಿಂದಿರುಗುತ್ತಾರೆ. ಕರಪತ್ರಗಳನ್ನು ತಾನು ಮಲಗುವ ಹಾಸಿಗೆಯಲ್ಲಿಟ್ಟು ಆಕೆ ಕಾಪಾಡಿದ್ದು ಪೊಲೀಸರಿಗೆ ಗೊತ್ತಾಗುವುದಿಲ್ಲ.
ಕ್ವಿಟ್ ಇಂಡಿಯಾ ಚಳುವಳಿಯಲ್ಲಿ ಶಿವಮೊಗ್ಗ ಜಿಲ್ಲೆಯ ಈಸೂರು ಸತ್ಯಾಗ್ರಹ ಹೆಸರಿಸುವಂಥದ್ದು. ಈಸೂರಿನ ಜನತೆ ಗಾಂಧೀಜಿಯವರ ಸಲಹೆಯಂತೆ ಬ್ರಿಟಿಷ್ ಸರ್ಕಾರಕ್ಕೆ ಬದಲಾಗಿ ಪರ್ಯಾಯ ಸರ್ಕಾರವನ್ನು ರಚಿಸಿಕೊಂಡಿದ್ದರು. ಇದನ್ನು ತಿಳಿದು ತಹಸೀಲ್ದಾರ್ 1942ರ ಸೆಪ್ಟೆಂಬರ್ 28ರಂದು ಅಲ್ಲಿಗೆ ಬಂದಾಗ ಪರ್ಯಾಯ ಸರ್ಕಾರದ ಅಧಿಕಾರಿಗಳು ಖಾದಿ ಟೋಪಿ ಧರಿಸುವಂತೆ ತಹಸೀಲ್ದಾರರಿಗೆ ಹೇಳುತ್ತಾರೆ. ಇದು ಗಲಭೆಗೆ, ಸಾವಿಗೆ ಕಾರಣವಾಗುತ್ತದೆ. ಪೊಲೀಸರು ದಸ್ತಗಿರಿ ಮಾಡಿದವರಲ್ಲಿ ಸಿದ್ದಮ್ಮ, ಹಾಲಮ್ಮ, ಪಾರ್ವತಮ್ಮ ಎನ್ನುವ ಮಹಿಳೆಯರೂ ಇದ್ದರು. ವಿಶೇಷ ನ್ಯಾಯಾಲಯ ಅವರಿಗೆ ಶಿಕ್ಷೆ ವಿಧಿಸುತ್ತದೆ. ಐವರಿಗೆ ಮರಣದಂಡನೆಯ ಶಿಕ್ಷೆಯೂ ಆಗುತ್ತದೆ.
ಆ ಊರಿನ ಮಹಿಳೆಯರು ಹೆದರದೆ ಜೈಲುಗಂಬವೇರುವವರೆಗೆ ಆರತಿ ಬೆಳಗಿ, ತಾಯಿನಾಡಿಗಾಗಿ ಮರಣವನ್ನಪ್ಪುತ್ತಿದ್ದೀರಿ, ವೀರ ಸ್ವರ್ಗವನ್ನೇರಿ ಎಂದಿರುವುದಾಗಿ ಪ್ರತ್ಯಕ್ಷದರ್ಶಿಯಾದ ತುಮಕೂರಿನ GC Bhagirathamma ಎನ್ನುವ ಮಹಿಳೆ ಹೇಳಿರುವುದಾಗಿ ದಾಖಲಾಗಿದೆ. ಈ ಸತ್ಯಾಗ್ರಹದಲ್ಲಿ ಈಸೂರಿನ ಮಹಿಳೆಯರೆಲ್ಲ ಭಾಗವಹಿಸಿದ್ದರಿಂದ ಅದು ನೆನಪಿನಲ್ಲಿ ಉಳಿಯುವಂತಾಯಿತು. ಇದು ಮಹಿಳೆಯರ ದೇಶಾಭಿಮಾನಕ್ಕೆ ಒಂದು ಉದಾಹರಣೆ. ಕ್ವಿಟ್ ಇಂಡಿಯಾ ಚಳವಳಿಯಲ್ಲಿ ಗಾಂಧೀಜಿಯವರನ್ನ ಬಿಡುಗಡೆ ಮಾಡಿ, ಈ ಸರ್ಕಾರ ನಮ್ಮ ಸರ್ಕಾರವಲ್ಲ, ಬ್ರಿಟಿಷರೇ ದೇಶ ಬಿಟ್ಟು ಹೋಗಿ ಮುಂತಾದ ಘೋಷಣೆಗಳನ್ನು ಕೂಗುವುದರಲ್ಲಿಯೂ ಮಹಿಳೆಯರು ಪಾಲ್ಗೊಂಡರು.
ಭಾರತಾಂಬೆಯೇ ನಾವು ನಿನ್ನಯ ಕನಸ ದೀಪದ ಕುಡಿಗಳು, ಪ್ರಜರು ಪ್ರಭುಗಳು ಸಹಜ ಧೈರ್ಯದ ದಿಟದ ನಲಿವಿನ ನುಡಿಗಳು. ಭಾರತಾಂಬೆಯೇ ನಾವು ನಿನ್ನಯ ಕನಸ ದೀಪದ ಕುಡಿಗಳು.
ಕಿತ್ತೂರಿನಲ್ಲಿ ನಡೆದ ಒಂದು ಘಟನೆ ನೆನಪಿಡುವಂಥದ್ದು. ಧಾರವಾಡದ ಜಿಲ್ಲಾ ಕಲೆಕ್ಟರ್ ಅವರು ಇಬ್ಬರು ಸ್ವಾತಂತ್ರ್ಯ ಯೋಧರನ್ನ ಬಂಧಿಸುವ ಸಲುವಾಗಿ ಕಿತ್ತೂರಿಗೆ ಬಂದಿದ್ದರು. ಆ ಊರಿನ ಚೆನ್ನಮ್ಮ ಹಳಿಯಾಳ ಎಂಬ ಮಹಿಳೆ ಕಲೆಕ್ಟರ್ನ ಎದುರು ನಿಂತು, ಏ ಕಲೆಕ್ಟ್ರ, ಧೈರ್ಯ ಇದ್ರ ನನ್ನ ಮೊದಲು ಬಂಧಿಸು, ಆಮ್ಯಾಗ ನನ್ನ ಮಕ್ಕಳನ್ನ ಬಂಧಿಸು ಅಂತೆ ಅಂತ ಹೇಳಿದಳು. ಅವಳಿಗೆ ಮಕ್ಕಳಿರಲಿಲ್ಲ. ಆದರೆ ಹೋರಾಟಗಾರರೆಲ್ಲ ಅವಳ ಮಕ್ಕಳೇ ಎಂದು ಭಾವಿಸಿದ್ದಳು. ಹೀಗೆ ಮಹಿಳೆಯರು ಸರ್ಕಾರದ ಅಧಿಕಾರಿಗಳಿಗೆ ಸೊಪ್ಪು ಹಾಕುತ್ತಿರಲಿಲ್ಲ.
ಗಾಂಧೀಜಿಯವರು ಉಪ್ಪಿನ ಸತ್ಯಾಗ್ರಹ ನಡೆಸುತ್ತಿದ್ದ ಸಮಯ. ಉತ್ತರ ಕನ್ನಡ ಜಿಲ್ಲೆಯ ಸಂಪಗಾಂವ್ ಹತ್ತಿರದ ನಾಗನೂರಿನ ಜನತೆ ಪ್ರಭಾತ್ ಫೇರಿ, ಪಿಕೆಟಿಂಗ್, ನೇಯುವುದು, ಶೇಂದಿ ಮರಗಳನ್ನು ಕಡಿಯುವುದು ಮುಂತಾದ ಚಟುವಟಿಕೆಗಳನ್ನು ನಡೆಸುತ್ತಿದ್ದರು. ಜೊತೆಗೆ ಇಡೀ ಊರು ಒಟ್ಟಾಗಿ ಕರ ನಿರಾಕರಣೆಯಲ್ಲಿ ಭಾಗಿಯಾಗಿತ್ತು. ಸರ್ಕಾರ ಸುಮ್ಮನುಳಿಯಲು ಸಾಧ್ಯವಿರಲಿಲ್ಲ. ಬೆಳಗಾವಿ ಜಿಲ್ಲೆಯ ದಕ್ಷಿಣ ವಿಭಾಗದ ಮ್ಯಾಜಿಸ್ಟ್ರೇಟರಾದ ವೇಲ್ಸ್ ಎನ್ನುವ ಅಧಿಕಾರಿ ಪೊಲೀಸರೊಂದಿಗೆ ನಾಗನೂರಿಗೆ ಆಗಮಿಸಿದರು. ಊರನ್ನ ಸುತ್ತುವರೆದು ಕೈಗೆ ಸಿಕ್ಕವರನ್ನೆಲ್ಲ ಬಂಧಿಸತೊಡಗಿದರು. ಆಗ ಅಬ್ಬಯ್ಯಸ್ವಾಮಿ ಎನ್ನುವವರ ಮನೆಯೆದುರು ಗಾಂಧೀಜಿಯವರ ಭಾವಚಿತ್ರವೊಂದು ವೇಲ್ಸ್ ಕಣ್ಣಿಗೆ ಬಿತ್ತು. ಈಗಾಗಲೇ ಅಬ್ಬಯ್ಯಸ್ವಾಮಿ ಸತ್ಯಾಗ್ರಹಿಯಾಗಿ ಬಂಧಿತರಾಗುವ ವಿಷಯ ಆತನಿಗೆ ತಿಳಿದಿತ್ತು. ಕೋಪಗೊಂಡ ಆ ಅಧಿಕಾರಿ ಅದನ್ನ ತರಿಸಿಕೊಂಡು ಗೋಡೆಗೆ ಅಪ್ಪಳಿಸಿ ಹರಿದು ಹಾಕಿದ್ದಲ್ಲದೆ ಸುಟ್ಟು ಬಿಡುವಂತೆ ಆಜ್ಞಾಪಿಸಿದ.
ಇದನ್ನು ಗಮನಿಸುತ್ತಿದ್ದ ಅಬ್ಬಯ್ಯ ಸ್ವಾಮಿಯವರ ಪತ್ನಿ ನಾಗವ್ವ ಇದಕ್ಕೆ ತಕ್ಕ ಪ್ರತಿಕಾರ ಮಾಡಲು ನಿರ್ಧರಿಸುತ್ತಾಳೆ. ಸ್ವಲ್ಪ ದೂರದಲ್ಲಿ ನಿಂತಿದ್ದ ವ್ಯಾನಿಗೆ ಸತ್ಯಾಗ್ರಹಿಗಳನ್ನು ಕರೆದೊಯ್ಯುತ್ತಿದ್ದರು. ಅವರ ಹಿಂದೆ ಇಡಿಯಾಗಿ ಊರಿಗೆ ಊರೇ ಹೊರಟಿತ್ತು. ನಾವೂ ಸತ್ಯಾಗ್ರಹಿಗಳು, ನಮ್ಮನ್ನೂ ಬಂಧಿಸಿ ಎಂದು ಜನ ಕೇಳುತ್ತಿದ್ದರು. ಆ ಹೊತ್ತಿನಲ್ಲಿ ನಾಗವ್ವ ಚಪ್ಪಲಿಯನ್ನು ಕಾಲಿನಿಂದ ತೆಗೆದು ವೇಲ್ಸ್ ಅವರ ಕೆನ್ನೆಗೆ ಬಾರಿಸಿದಳು. ಅಲ್ಲಿದ್ದವರೆಲ್ಲ ದಿಗ್ಮೂಢರಾದರು.
ಗುಡ್ಡ ಬೆಟ್ಟಗಳಿಂದ ಕೂಡಿದ ಮಲೆನಾಡಿನ ಹಳ್ಳಿಗಳು ಸ್ವಾತಂತ್ರ್ಯ ಹೋರಾಟಗಾರರಿಗೆ ಆಶ್ರಯ ಪಡೆಯಲು ಒಳ್ಳೆಯ ತಾಣಗಳಾಗಿದ್ದವು. ಗಾಂಧೀಜಿಯವರು ಅಲ್ಲಿನವರ ಬಾಯಲ್ಲಿ ಮಹಾತ್ಮಾಜಿಯಾಗಿ ವಿಶೇಷವಾದ ಸ್ಥಾನ ಪಡೆದುದು ಸಹಕಾರಿಯಾಗಿತ್ತು. ಜೊತೆಗೆ ಅಲ್ಲಿಯ ಜನರು ಮನೆಗೆ ಬಂದವರಿಗೆ ಆತಿಥ್ಯ ನೀಡುವಲ್ಲಿ ಮುಂದಾಗಿದ್ದುದರಿಂದ 1930ರಿಂದ 1936ರ ನಡುವೆ ಸ್ವಾತಂತ್ರ್ಯ ಹೋರಾಟಗಾರರು ಮಲೆನಾಡಿನ ಶಿರಸಿ, ಸಿದ್ದಾಪುರ, ಸಾಗರ ಹಾಗೂ ಸೊರಬ ತಾಲೂಕುಗಳಲ್ಲಿ ಕ್ರಿಯಾಶೀಲವಾಗಿ ತೊಡಗಿಕೊಳ್ಳಲು ಸಾಧ್ಯವಾಗಿತ್ತು.
ಮುಗುಳು ನಗೆಯ ಸುಳಿಸುತ್ತ, ಹಗೆಯ ಜಗಳ ನಿಲ್ಲಿಸುತ್ತ, ಎಲ್ಲ ಭೇದ ಅಳಿಸುತ್ತ, ದೇಶ ಉಳಿಸ ಬನ್ನಿ. ಮುಗುಳು ನಗೆಯ ಸುಳಿಸುತ್ತ, ಹಗೆಯ ಜಗಳ ನಿಲ್ಲಿಸುತ್ತ, ಎಲ್ಲ ಭೇದ ಅಳಿಸುತ್ತ, ದೇಶ ಉಳಿಸ ಬನ್ನಿ. ಬನ್ನಿರೆಲ್ಲ ಬನ್ನಿರೆಲ್ಲ ಒಂದುಗೂಡುವ, ನಮ್ಮ ರಾಷ್ಟ್ರಗೀತೆಯನ್ನು ಕೂಡಿ ಹಾಡುವ.
ಗಡಿನಾಡ ಹಳ್ಳಿಯವರು ನಮಗೆ ವಿಶಿಷ್ಟ ರೀತಿಯ ಸಹಕಾರವನ್ನು ಕೊಡುತ್ತಿದ್ದರು ಎಂದಿರುವ ಎಂಎನ್ ಜೋಯಿಸ್ ಅವರು ಕಂತನಹಳ್ಳಿ, ಮುಟುಕುಪ್ಪೆ, ಹರೀಶೆ, ಕೆರೆಮನೆ, ಮಂಗಳೂರು, ತಡಗಳಲೆ, ಕೆಳದಿ, ಕಾನಲೆ, ಪಡವಗೋಡು ಮುಂತಾದ ಸ್ಥಳಗಳಲ್ಲಿ ಕ್ಯಾಂಪ್ ಇತ್ತೆನ್ನುತ್ತಾರೆ. ಸ್ವಾತಂತ್ರ್ಯ ಚಳುವಳಿಯಲ್ಲಿ ಎರಡು ರೀತಿಯಲ್ಲಿ ಮಹಿಳೆಯರು ಪಾಲ್ಗೊಳ್ಳುತ್ತಿದ್ದರು. ಕೆಲವರು ನೇರವಾಗಿ ಸತ್ಯಾಗ್ರಹದಲ್ಲಿ ಪಾಲ್ಗೊಂಡರೆ, ಇನ್ನು ಕೆಲವರು ಸತ್ಯಾಗ್ರಹಿಗಳಿಗೆ ಆಶ್ರಯ ನೀಡುತ್ತಿದ್ದರು.
ಓ ಯಜಮಾನ್ರೆ, ಇಲ್ಲಿ ಕೆರೆ ಮನೆ ಲಕ್ಷ್ಮಮ್ಮ ಅನ್ನೋರ್ ಮನೆ ಯಾವ್ದ್ರಿ?
ಅದೇ ಅಲ್ಲಿ ಕಾಣ್ತದಲ್ರಿ, ಅದೇ ಮನೆ.
ಓಹೋ, ಅದೇ ಅಲ್ಲಿ ಕಾಣ್ತೈತಲ್ಲ, ಅದೇ ಮನೆ ಇರಬೇಕು.
ಆ ಯಜಮಾನಪ್ಪ ಹೇಳಿದ ಮನೆ ಇದೇ ಇರಬೇಕು ಅನ್ನಿಸ್ತದ.
ದೊಡ್ಡ ಮನೆ ಅಂದಮೇಲೆ ಇದೇ ಇರಬೇಕು, ಮತ್ಯಾವುದು ಮನೆ ಕಾಣೋದಿಲ್ಲ. ನಡಿ ನೋಡೋಣ.
ಯಾರದಿರ ಒಳಗ?
ಯಾರು ಬಂದೆ ತಡೀರಿ.
ನಾವ.
ಅರೆ ಪೊಲೀಸ್ನವರು ದಾರಿ ತಪ್ಪಿ ನಮ್ಮನೆ ಕಡೆಗೆ ಬಂದಿರ್ಬೇಕು. ಇದು ಪಟೇಲ್ರ ಮನೆ ಅಲ್ರಿ, ಪಟೇಲ್ರ ಮನೆ ಆ ಕಡೆ ಐತಿ.
ಇಲ್ಲಿಲ್ಲ, ನಿಮ್ಮನೆಗೆ ಬಂದೀವಿ. ಲಕ್ಷ್ಮಮ್ಮ ಅಂದ್ರೆ ಯಾರ್ರೀ ಅದು?
ನಾನೇ. ಏನಾಗ್ಬೇಕಿತ್ತು? ಕುಡಿಯಾಕೆ ಮಜ್ಜಿಗೆ ಏನಾರು ಕೊಡ್ಲೇನಾ?
ಅದೆಲ್ಲ ಬೇಡ. ನಿಮ್ಮ ಮನೇಲಿ ಚಳುವಳಿಗಾರರನ್ನ ಇಟ್ಕೊಂಡಿದ್ದೀರಿ ಅಂತ ನಮಗೆ ಸುದ್ದಿ ಬಂದದ.
ಚಳುವಳಿಗಾರರು ಅಂದ್ರೆ ಯಾರ್ರೀ ಸ್ವಾಮಿ? ಅವ್ರು ಹೆಂಗಿರ್ತಾರೆ? ನಮ್ಮನೆಗೆ ಯಾಕೆ ಬರ್ತಾರೆ? ಹೇಳಿ ಕೇಳಿ ನಾವು ಒಬ್ಳೆ ಹೆಣ್ಣೆಂಗ್ಸು ಮನೇಲಿರೋದು.
ನಿಮ್ಮ ಹತ್ರ ಎಂತ ಮಾತು? ನಿಮ್ಮನೇಲಿ ಯಾರ್ಯಾರು ಇದ್ದೀರಿ? ಗಂಡಸ್ರನ್ನ ಕರೀರಿ.
ನಮ್ಮ ಮನೇಲಿ ಯಾರು ಗಂಡಸ್ರಿಲ್ರಿ, ನಾನು ನನ್ನ ಮಗ ಇಬ್ರೇ ಇರೋದು. ಈಗ ಅವನು ಅಜ್ಜನ್ ಮನೆಗೆ ಹೋಗ್ಯಾನ.
ನಮಗ ಸರ್ಕಾರದ ಕಡೆಯಿಂದ ನಿಮ್ಮ ಮನೆ ತಲಾಶ್ ಮಾಡ್ಲಿಕ್ಕೆ ಹುಕುಂ ಬಂದದ.
ಹೌದು, ಮನೆ ಒಳಗೆಲ್ಲ ನೋಡ್ಬೇಕ್ರಿ.
ಅಮ್ಮರೇ ಅಮ್ಮರೇ.
ಕೊಟ್ಗೆಲಿ ಯಾರದ?
ಅಮ್ಮ ನಾನ್ರಿ ರಾಮ, ದನ ಬಿಟ್ಕೊಂಡು ಹೋಗಕ್ ಬಂದೀನಿ.
ಇವತ್ತು ಆ ಹಂಡಾಕ್ಳನ್ನ ಹೊಡ್ಕೊಂಡು ಹೋಗ್ಬೇಡ, ಅದು ಕರ ಹಾಕಕ್ಕೆ ಬಂದೈತೆ. ನಿನ್ನೆ ನೀ ಬರ್ಲೇ ಇಲ್ಲ.
ಅದೇ ಅಮ್ಮ, ನಮ್ಮವ್ಗ ಮೈಗ ಹುಷಾರಿರ್ಲಿಲ್ರಿ.
ನಿನ್ನೆ ಹುಲ್ಲಿಲ್ದೆ ಅವೆಲ್ಲ ರಾತ್ರಿ ಇಡೀ ಕೂಗಾಡ್ತಿದ್ವು. ಮತ್ ಹಿಂಗ್ ಮಾಡ್ಬೇಡ ಮಾರಯ್ಯ.
ನೀನ್ ಯಾರೋ ತಮ್ಮ, ದನ ಬಿಡಕ್ ಬಂದವ ಅಂತೀಯ, ಹೊರಗ್ ಬಾ.
ಹೈ ಹೈ
ಎಷ್ಟು ವರ್ಷದಿಂದ ಇವ್ರ ಮನೇಲಿ ಕೆಲಸ ಮಾಡ್ತೀಯೋ ತಮ್ಮ?
5-6 ವರ್ಷ ಆಯ್ತ್ರಿ ಸಾಹೇಬ್ರ.
ನಿನ್ನೂರು ಯಾವುದು?
ಆ ಇಲ್ಲೇ ಹರೀಶಿರಿ.
ಮನೇಲಿ ಯಾರ್ಯಾರು ಇದ್ದೀರಿ?
ನಾನು ನಮ್ಮವ್ವ ಇಬ್ರರಿ.
ಸರಿ ಸರಿ, ದನ ಹೊಡ್ಕೊಂಡು ಹೋಗು.
ಹಾ ಹಾ ಹೈ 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 ಹಾ ಹಾ.
ಅಮ್ಮ, ನೀವೊಬ್ಬರೇ ಇದ್ದೀರಿ, ನಾವು ಸರ್ಕಾರಿ ನೌಕರರು, ಮನೆ ನೋಡ್ಲೇಬೇಕಲ್ಲ.
ಬರ್ರಿ ನೋಡ್ರಿ.
ಸರಿ, ತಲಾಶ್ ಮಾಡೋದನ.
ಹ್ಮ್ ಹ್ಮ್
ಹಾ, ಇದು ಯಾರ್ದು ಇದು ಅಂಗಿ?
ನಮ್ ಹುಡ್ಗಂದ್ರಿ.
ನೋಡ್ರಿ ಅಮ್ಮಾರೇ, ಯಾರಾದರೂ ಆಶ್ರಯ ಕೊಡ್ರಿ ಅಂತ ಕೇಳ್ಕೊಂಡು ಬಂದ್ರೆ ಮನೆಯಾಗ ಜಾಗ ಕೊಡ್ಬ್ಯಾಡ್ರಿ. ಹಂಗೆ ಮಾಡಿದ್ರೆ ಸರ್ಕಾರಕ್ಕೆ ಮೋಸ ಮಾಡ್ದಂಗೆ, ತಿಳಿತೇನ್ರಿ?
ಆಯ್ತ್ರಿ ಸ್ವಾಮಿ.
ಚಳುವಳಿ ಮಾಡೋರು ಇವ್ರ ಮನೇಲಿ ಅಡಗಿದ್ದಾರೆ ಅಂತ ಯಾವನೋ ಸುಳ್ಳು ಹೇಳಿರಬೇಕು. ನಮ್ಮ ಸಾಹೇಬರು ನಮ್ಮನ್ನು ಕಳಿಸಿದ್ರು.
ಹೌದು, ಯಾರ್ದೋ ಮಾತು ಕೇಳ್ಕೊಂಡು ಈ ಬಿಸ್ಲಾಗ ಊರೂರು ಸುತ್ತಿಸ್ತಾರೆ. ಒಂದೂರಿಂದ ಇನ್ನೊಂದೂರಿಗೆ ಹೋಗೋದು ಸುಲಭ ಐತೇನು? ಸರಿಯಾದ ದಾರಿ ಬ್ಯಾರೆ ಇರುವಲ್ದು.
ಹೋಗೋಣ, ನಡಿ ನಡಿ, ಬಾ ಬಾ.
ಹಾ.
ದೇವ್ರೆ, ಮಾಬ್ಲೇಶ್ವರನ್ನ ಬಚಾವ್ ಮಾಡ್ದೆ. ಇಲ್ದಿದ್ರೆ ಪಾಪ ಆ ಮನುಷ್ಯ ಇವ್ರ ಕೈಲಿ ಸಿಕ್ಕಾಕೊಳ್ತಿದ್ದ.
ಅಮ್ಮರೇ ಅಮ್ಮರೇ,
ಏ ಬರ್ರಿ ಬರ್ರಿ, ಅವರಿಬ್ರು ಹೋದ್ರು.
ಲಕ್ಷ್ಮಮ್ಮ, ಆ ಪೊಲೀಸ್ನವ್ರ ಕೈಯಿಂದ ನಾನು ಪಾರ್ ಮಾಡಿದ್ರಿ.
ಅವ್ರನ್ನ ನೋಡಿ ನಂಗೂ ಗಾಬರಿ ಆಗಿತ್ತು. ಅದಕ್ಕೆ ದೊಡ್ಡಕ್ಕೆ ಮಾತಾಡ್ದೆ, ನಿಮ್ಗೂ ಕೇಳಲಿ ಅಂತ. ನೀವು ದನ ಕಾಯೋನ್ ವೇಷ ಮಾಡಿದ್ದು ಒಳ್ಳೇದಾತು.
ನೀವು 15 ದಿನ ನಿಮ್ಮ ಮನೇಲಿ ಇರಕ್ ಜಾಗ ಕೊಟ್ರಿ. ಇನ್ನೂ ಇಲ್ಲೇ ಇದ್ರೆ ಮತ್ಯಾರಾದರೂ ಬರಬಹುದು. ಇಲ್ಲಿಂದ ಬ್ಯಾರೆ ಊರಿಗೆ ಹೊರಡ್ತೇನೆ. ನಮ್ಮ ಕಾರ್ಯಕರ್ತರು ಯಾರಾದರೂ ಸಿಗಬಹುದು.
ಆಯ್ತಾಯ್ತು, ಹಂಗೆ ಮಾಡ್ರಿ.
ತಾಯೆಯಾತಕೆ ಇನ್ನು ಕಾತರ ಬೇಡ ಪರರೆ ದುರನುನಯ. ತಾಯೆಯಾತಕೆ ಇನ್ನು ಕಾತರ ಬೇಡ ಪರರೆ ದುರನುನಯ. ನಿನಗೆ ಲಭಿಸಲಿ ನಿಜದ ವಿಜಯವು, ತೊರೆದು ಹೋಗಲಿ ಹುಲು ಭಯ. ನಿನಗೆ ಲಭಿಸಲಿ ನಿಜದ ವಿಜಯವು, ತೊರೆದು ಹೋಗಲಿ ಹುಲು ಭಯ.
ಭಾರತದ ಸ್ವಾತಂತ್ರ್ಯ ಹೋರಾಟದಲ್ಲಿ ಕರ್ನಾಟಕದ ಮಹಿಳೆಯರು ತಮ್ಮದೇ ಆದ ನೆಲೆಯಲ್ಲಿ ಭಾಗಿಗಳಾಗಿ ದೇಶದ ಬಿಡುಗಡೆಗೆ ತಮ್ಮ ಕಾಣಿಕೆಯನ್ನು ಸಲ್ಲಿಸಿದ್ದಾರೆ. ಇವರಲ್ಲಿ ಬಹುಪಾಲು ಮಹಿಳೆಯರು ಅಕ್ಷರಸ್ಥರೂ ಆಗಿರಲಿಲ್ಲ. ಅವರೆಲ್ಲ ಅದೃಶ್ಯ ಹೋರಾಟಗಾರರು. ಆದರೆ ಅವರ ದೇಶಪ್ರೇಮ ಅಸೀಮವಾದದಾಗಿತ್ತು. ಇದರಿಂದಾಗಿ ಕೆಲವು ಮಹಿಳೆಯರು ಬ್ರಿಟಿಷ್ ಅಧಿಕಾರಿಗಳು ಎದುರಿಗೆ ಬಂದಾಗಲೂ ಹೆದರದೆ ಧೈರ್ಯವಾಗಿ ಅವರನ್ನು ಎದುರಿಸಲು ಸಾಧ್ಯವಾಯಿತು. ಪುರುಷ ಹೋರಾಟಗಾರರಿಗೆ ಸ್ವಾತಂತ್ರ್ಯ ಹೋರಾಟದ ಮುಂದಾಳುಗಳ ಒಂದು ಮಾದರಿ ಎದುರಿಗಿತ್ತು. ಆದರೆ ಇಂಥ ಯಾವುದೇ ಮಾದರಿಯೂ ಮಹಿಳೆಯರಿಗೆ ಇರಲಿಲ್ಲ.
ಇದಕ್ಕಿಂತ ಹೆಚ್ಚಾಗಿ ಮಹಿಳೆಯರು ಶತಮಾನಗಳಿಂದ ಪುರುಷಪ್ರಧಾನ ಸಮಾಜದಲ್ಲಿ ಬದುಕುತ್ತಾ ಬಂದಿದ್ದರಿಂದ ಅವರಿಗೆ ನಿಜವಾದ ಅರ್ಥದಲ್ಲಿ ಸ್ವಾತಂತ್ರ್ಯದ ಕುರಿತು ಪರಿಕಲ್ಪನೆ ಕೂಡ ಇರಲಿಲ್ಲ. ಆದಾಗ್ಯೂ ದೇಶದ ಮುಂದಾಳುಗಳು ನೀಡಿದ ಕರೆಯನ್ನು ಇತರರಿಂದ ಕೇಳಿ ತಿಳಿದು ಹೋರಾಟಕ್ಕೆ ಇಳಿದರು. ಅನೇಕ ಮಹಿಳೆಯರು ಒಂದು ಊರಿನಿಂದ ಇನ್ನೊಂದು ಊರಿಗೆ ಕಾಲ್ನಡಿಗೆಯಲ್ಲಿ ಕ್ರಮಿಸಿ ಹೋರಾಟದಲ್ಲಿ ಭಾಗಿಗಳಾದರು. ಪೊಲೀಸರಿಂದ ಏಟು ತಿಂದರು, ಜೈಲುವಾಸ ಅನುಭವಿಸಿದರು, ಹಲವರು ಪ್ರಾಣ ತೆತ್ತರು.
ತಮ್ಮ ವೈಯಕ್ತಿಕ ಬದುಕನ್ನು ಮೀರಿ ಒಂದು ಸಾಮೂಹಿಕ ಹೋರಾಟದಲ್ಲಿ ಮಹಿಳೆಯರು ಭಾಗಿಗಳಾದರು. ತಮ್ಮ ಕುಟುಂಬ, ಮಕ್ಕಳು ಇದರ ನಡುವೆಯೂ ಎಲ್ಲ ಬಗೆಯ ಕಷ್ಟ ನಿಷ್ಠೂರಗಳನ್ನು ಎದುರಿಸಿ ಹೋರಾಡಿದ್ದು ಚಾರಿತ್ರಿಕವಾಗಿ ಮಹತ್ವಪೂರ್ಣವಾದುದು.
ಬನ್ನಿರೆಲ್ಲ ವೀರರು ಹೆಮ್ಮೆಯಿಂದ ಸಾರಲು, ಬನ್ನಿರೆಲ್ಲ ವೀರರು ಹೆಮ್ಮೆಯಿಂದ ಸಾರಲು, ಜೈ ಹಿಂದ್ ಜೈ ಹಿಂದ್ ಜೈ ಹಿಂದ್.
ವೀರನಾರಿಯರು ರೂಪಕ ಕೇಳಿದಿರಿ. ರಚನೆ ಡಾಕ್ಟರ್ ಚಂದ್ರಮತಿ ಸೋಂದ. ನಿರೂಪಣಾ ಧ್ವನಿಗಳು ಪ್ರಭುಸ್ವಾಮಿ ಮಳಿಮಠ್ ಹಾಗೂ ಕೆಬಿ ಮೀನಾ. ಘಟನೆಯಲ್ಲಿ ಕೇಳಿಬಂದ ಧ್ವನಿಗಳು ದಿವಾಕರ ಹೆಗಡೆ, ಡಾಕ್ಟರ್ ಮೈಸೂರು ಉಮೇಶ್ ಹಾಗೂ ಎಸ್ ಲಕ್ಷ್ಮೀನಾರಾಯಣ. ಕೇಳಿಬಂದ ಧ್ವನಿ ಹಾಗೂ ಸಂಕಲನ ಎಂಎಸ್ ಭಾರತಿ. ನಿರ್ಮಾಣ ಟಿಬಿ ಲಸಿತಾ.